Hello friends, ನೀವು ನೋಡ್ತಾ ಇದ್ದೀರಾ Easy Life with Sowmya Kannada. ಇವತ್ತಿನ ವಿಡಿಯೋದಲ್ಲಿ ಮದುವೆ ಮನೆಗಳಲ್ಲಿ ರುಚಿಯಾಗಿ ಘಮ ಘಮ ಅನ್ನುವ ವೆಜ್ ಕುರ್ಮಾ ಹೇಗೆ ಮಾಡೋದು ಅನ್ನೋದನ್ನ ನೋಡೋಣ. ಹಾಗಾದರೆ ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡೋಣ. ಮೊದಲಿಗೆ ನಾನಿಲ್ಲಿ ಮಿಕ್ಸ್ಡ್ ತರಕಾರಿಗಳನ್ನ ತಗೊಂಡಿದ್ದೀನಿ. ನಾನಿಲ್ಲಿ ಬಟಾಣಿ, ಹೂಕೋಸು, ಬೀನ್ಸು, ಕ್ಯಾರೆಟು, ಆಲೂಗೆಡ್ಡೆ ಎಲ್ಲ ತಗೊಂಡಿದ್ದೀನಿ. ಇದ್ರ ಜೊತೆಗೆ ನಿಮ್ಗೆ ಇಷ್ಟ ಇರೋ ಬೇರೆ ತರಕಾರಿಗಳನ್ನೂ ತಗೋಬೋದು. ಈ ಬೀಟ್ರೂಟು, ಗೆಡ್ಡೆಕೋಸು ಥರ ಕುರ್ಮಾಗೆಲ್ಲ ಹಾಕ್ತಾರಲ್ಲ ಆ ಥರ ತರಕಾರಿಗಳನ್ನೂ ತಗೋಬೋದು. ಈಗ ಈ ಮಿಕ್ಸ್ ವೆಜಿಟೇಬಲ್ಸ್ನ ಚೆನ್ನಾಗಿ ತೊಳೆದ್ಬಿಟ್ಟು ಸಣ್ಣಗೆ ಹೆಚ್ಕೊಂಡಿದ್ದೀನಿ. ಇವಾಗ ಫಸ್ಟು ಇದನ್ನು ಬೇಯಿಸ್ಕೋಬೇಕು. ಆಮೇಲೆ ಮಸಾಲೆ ಜೊತೆ ಇದನ್ನ ಕುದಿಸ್ಕೋಬೇಕು. ಮಸಾಲೆ ಜೊತೆ ಡೈರೆಕ್ಟಾಗಿ ನಾವು ಕುದಿಸಿದ್ರೆ ಅಷ್ಟೊಂದು ರುಚಿ ಬರಲ್ಲ. ಇವಾಗ ಇದನ್ನು ಒಂದು ಕುಕ್ಕರ್ಗೆ ಹಾಕ್ಕೊಂಡು ಚೂರೇ ಚೂರು ನೀರು ಹಾಕ್ಕೊಂಡು ಚೂರು ಉಪ್ಪು ಹಾಕ್ಕೊಂಡು ಸ್ವಲ್ಪ ಬೇಯಿಸ್ಕೋಬೇಕು. ಕುಕ್ಕರ್ ಅಥವಾ ಪಾತ್ರೆಯಲ್ಲಿ ಬೇಕಾದ್ರೆ ಇದನ್ನು ಬೇಯಿಸ್ಕೋಬೋದು. ತುಂಬ ಜಾಸ್ತಿ ಟೈಮ್ ತೊಗೊಳಲ್ಲ, ಒಂದು 5-10 ನಿಮಿಷದಲ್ಲೇ ಆಗೋಗುತ್ತೆ. ಮತ್ತು ನಾನಿಲ್ಲಿ ನೋಡಿ ತುಂಬ ಹಲ್ವಾ ಥರ ಬೇಯಿಸ್ಕೊಂಡಿಲ್ಲ, ಮುದ್ದೆ ಮುದ್ದೆ ಥರ ಬೇಯಿಸ್ಕೊಂಡಿಲ್ಲ, ಈ ಥರ ಪೀಸಸ್ ಹಾಗೆ ಕಾಣಬೇಕು. ಮತ್ತು ಒಳಗಿಂದ ಸ್ವಲ್ಪ ಬೆಂದಿರಬೇಕಷ್ಟೆ. ಚೂರೇ ಚೂರು 1ರಿಂದ 1.5 ಕಪ್ ನೀರು ಹಾಕಿದ್ದೆ, ಜೊತೆಗೆ ಸ್ವಲ್ಪ ಸ್ವಲ್ಪ ಉಪ್ಪು ಹಾಕಿದ್ದೆ. ನೋಡಿ ಈ ಥರ ಬೇಯಬೇಕು ಅಷ್ಟೆ. ಯಾಕಂದರೆ ಮತ್ತೆ ಇದನ್ನು ಮಸಾಲೆ ಜೊತೆಯೂ ಕುದಿಸ್ತೀವಿ. ಆಮೇಲೆ ಇದರಲ್ಲಿರೋ ನೀರು ಬೇಕಾಗುತ್ತೆ, ನೀರನ್ನ ತೆಗಿಬೇಡಿ. ಕುರ್ಮಾ ಮಾಡ್ಬೇಕಾದ್ರೆ ಇದೆರಡು ಸೇರಿಸ್ಕೊಂಡು ಹಾಕೋತೀವಿ. ಇವಾಗ ಇದನ್ನು ಪಕ್ಕಕ್ಕಿಡೋಣ. ಇವಾಗ ಒಳ್ಳೆ ರುಚಿಯಾಗಿರೋ ಮಸಾಲೆ ರೆಡಿ ಮಾಡ್ಕೊಳ್ಳೋಣ. ನಾನಿಲ್ಲಿ ಅರ್ಧ ಕಪ್ ಕಾಯಿ ತುರಿ ತೊಗೊಂಡಿದ್ದೀನಿ. ಜೊತೆಗೆ ಕಲ್ಲು ಹೂ ಬರುತ್ತಲ್ಲ ಅದೊಂದು ಸ್ವಲ್ಪ ಸ್ವಲ್ಪ ತೊಗೊಂಡಿದ್ದೀನಿ. ಮತ್ತು ಲವಂಗ 3ರಿಂದ 4, ಚಕ್ಕೆ ಚೂರೇ ಚೂರು 2 ಪೀಸು, ಮತ್ತು ಸೋಂಪು 1 ಟೀ ಸ್ಪೂನು, ಮತ್ತು ಗೋಡಂಬಿ 8ರಿಂದ 10 ಪೀಸ್ ತೊಗೊಂಡಿದ್ದೀನಿ. ಈಗ ಇದಕ್ಕೆ ಸ್ವಲ್ಪ ನೀರು ಸೇರಿಸ್ಕೊಂಡು ನುಣ್ಣಗೆ ರುಬ್ಕೋಬೇಕು. ಆದಷ್ಟು ನುಣ್ಣಗೆ ರುಬ್ಕೋಬೇಕು. ಇವಾಗ ಮಸಾಲ ರೆಡಿಯಾಗಿದೆ. ಇದ್ರ ಜೊತೆಗೇನೆ ಅರ್ಧ ಮುಕ್ಕಾಲು ಕಪ್ಪು ಕಾಯಿ ಹಾಲು ತೆಗೆದಿಟ್ಕೊಂಡಿದ್ದೀನಿ. ನಾವಿಲ್ಲಿ ಖಾರ ರುಬ್ಬಕ್ಕೂ ಕಾಯಿ ಹಾಕಿದ್ವಿ, ಮತ್ತು ಕಾಯಿ ಹಾಲು ಬೇರೆ ಸಪ್ರೇಟಾಗಿ ತೆಗೆದಿಟ್ಕೊಂಡಿದ್ದೀವಿ. ಈ ಮದುವೆ ಮನೆಗಳಲ್ಲಿ ಕುರ್ಮಾಗೆ ಹಾಕ್ತಾರಲ್ಲ, ಇದೇ ಸೀಕ್ರೆಟ್ ಇಂಗ್ರೀಡಿಯೆಂಟ್ಸು. ಇದರಿಂದನೇ ತುಂಬಾ ರುಚಿ ಬರುತ್ತೆ. ಇವಾಗ ಮಸಾಲ ರೆಡಿಯಾಗಿದೆ. ಇವಾಗ ಗ್ರೇವಿ ಮಾಡೋದು ಸ್ಟಾರ್ಟ್ ಮಾಡ್ಕೊಳ್ಳೋಣ. ಒಂದು ಬಾಣಲಿಗೆ 3ರಿಂದ 4 ಟೇಬಲ್ ಸ್ಪೂನ್ ಎಣ್ಣೆ ಹಾಕ್ಕೊಂಡು ಬಿಸಿ ಮಾಡ್ಕೋಬೇಕು. ಎಣ್ಣೆ ಬಿಸಿ ಆದಮೇಲೆ ಇದಕ್ಕೆ ಚೂರೇ ಚೂರು ಸೋಂಪು ಮತ್ತು ಒಂದು ಪಲಾವ್ದೆಲೆ ಹಾಕೋತಾ ಇದ್ದೀನಿ. ಸೋಂಪು ಒಂದು ಚೂರೇ ಚೂರು ಹಾಕೊಳ್ಳಿ, ಜಾಸ್ತಿ ಬೇಡ. ಈಗ ಸ್ವಲ್ಪ ಫ್ರೈ ಮಾಡ್ಕೊಂಡು ಇದಕ್ಕೆ ಈರುಳ್ಳಿ ಸೇರಿಸ್ಕೋಬೇಕು. ಈರುಳ್ಳಿ ಒಂದೆರಡು ಈರುಳ್ಳಿನ ಸಣ್ಣಗೆ ಹೆಚ್ಕೊಂಡು ಹಾಕ್ಕೊಂಡಿದ್ದೀನಿ. ಇವಾಗ ಈರುಳ್ಳಿನ ಫುಲ್ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಇವಾಗ ಚೆನ್ನಾಗಿ ಫ್ರೈ ಆಗಿದೆ. ಈ ಇದಕ್ಕೆ ಸ್ವಲ್ಪ ಸ್ವಲ್ಪ ಕರ್ಬೇವಿನ ಸೊಪ್ಪು ಮತ್ತು ಶುಂಠಿ ಬೆಳ್ಳುಳ್ಳಿ ಪೇಸ್ಟು 1ರಿಂದ 1.5 ಟೀ ಸ್ಪೂನ್ ಹಾಕಿದ್ರೆ ಸಾಕು. ಈ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಅಷ್ಟೇ, ಜಾಸ್ತಿ ಹಾಕೋಬಾರ್ದು. ಈಗ ಸ್ವಲ್ಪ ಫ್ರೈ ಮಾಡ್ಕೊಳ್ಳೋಣ, ಹಸಿ ವಾಸನೆ ಹೋಗಬೇಕು ಇದ್ರದ್ದಷ್ಟೇ. ಇವಾಗ ಇದು ಫ್ರೈ ಆಗಿದೆ. ಇವಾಗ ಇದಕ್ಕೆ ಟೊಮೊಟೊ ಹಣ್ಣು ಸೇರಿಸ್ಕೊಳ್ಳೋಣ. ಟೊಮೊಟೊ ಹಣ್ಣು ಅಷ್ಟೇ ಒಂದೇ ಒಂದು ಹಾಕೋಬೇಕು. ತುಂಬ ಚಿಕ್ಕದಾಗಿದ್ರೆ 2 ಹಾಕ್ಕೊಳ್ಳಿ, ಇಲ್ಲಾಂದರೆ ಒಂದೇ ಒಂದು ಸಾಕು. ಇಲ್ಲಾಂದರೆ ತುಂಬ ಹುಳಿ ಹುಳಿ ಥರ ಆಗ್ಬಿಡುತ್ತೆ. ಒಂದು ಸ್ವಲ್ಪ ಮಿಕ್ಸ್ ಮಾಡ್ಕೊಳ್ಳೋಣ ಟೊಮೊಟೊ ಹಣ್ಣನ್ನ.
ಇವಾಗ ಇದಕ್ಕೆ ಅರಿಶಿನದ ಪುಡಿ 1/4 ಚಮಚ, 1 ಟೀ ಸ್ಪೂನ್ ಅಚ್ಕಾರದ ಪುಡಿ, 1.5 ಟೀ ಸ್ಪೂನು ಧನಿಯಾ ಪುಡಿ, ಮತ್ತು ಚಿಕನ್ ಮಸಾಲ ಪುಡಿ ಇದ್ದರೆ ಅರ್ಧ ಚಮಚ, ಅದಿಲ್ಲ ಅಂದರೆ ಗರಂ ಮಸಾಲ ಪುಡಿ ಹಾಕೊಳ್ಳಿ ಅರ್ಧ ಚಮಚ, ಮತ್ತು ಚೂರೇ ಚೂರು ಉಪ್ಪು ಹಾಕಿದ್ದೀನಿ. ಉಪ್ಪು ನೋಡ್ಕೊಂಡು ಹಾಕೋಬೇಕು, ಯಾಕಂದರೆ ತರಕಾರಿ ಬೇಯಿಸ್ಕೊಂಡಿದ್ವಲ್ಲ ಆವಾಗಲೂ ಉಪ್ಪು ಹಾಕಿದ್ವಿ. ಈಗ ಮಸಾಲೆ ಜೊತೆ ಬೇಯಿಸ್ತಾ ಇದ್ದೀವಲ್ಲ, ಇವಾಗ ಒಂಚೂರು ಹಾಕೋಬೇಕು. ಈಗ ಚಿಕನ್ ಮಸಾಲ ಪುಡಿ ಇಲ್ಲ ಅಂದರೆ ಗರಂ ಮಸಾಲ ಹಾಕ್ಕೊಳ್ಳಿ, ಆದರೆ ಚಿಕನ್ ಮಸಾಲ ಇದ್ದರೆ ಅದನ್ನೇ ಹಾಕ್ಕೊಳ್ಳಿ, ಅದರದ್ದೇ ಡಿಫ್ರೆಂಟ್ ರುಚಿ ಬರುತ್ತೆ. ಇದೊಂದು ಸ್ವಲ್ಪ ಮಿಕ್ಸ್ ಮಾಡಿಕೊಂಡು ಈಗ ಇದಕ್ಕೆ ತರಕಾರಿಗಳನ್ನ ಸೇರಿಸ್ಕೊಳ್ಳೋಣ. ತರಕಾರಿಗಳನ್ನ ನೋಡಿ ನೀರು ಸಮೇತನ ಹಾಕ್ಕೊಂಡಿದ್ದೀನಿ, ಯಾಕಂದ್ರೆ ನೀರು ಸ್ವಲ್ಪನೇ ಇದ್ದಿದ್ದು, ತುಂಬ ಜಾಸ್ತಿ ಇರಲಿಲ್ಲ. ಇದ್ರ ಜೊತೆಗೇ ರುಬ್ಬಿದ್ವಲ್ಲ ಆ ಮಸಾಲೆನೂ ಸೇರಿಸ್ಕೊತಾ ಇದ್ದೀನಿ. ಒಂದ್ಸಲ ಮಿಕ್ಸ್ ಮಾಡಾದಮೇಲೆ ಮತ್ತೆ ಒಂದ್ಸಲ ಉಪ್ಪು ಚೆಕ್ ಮಾಡ್ಕೋಬೇಕಾಗುತ್ತೆ. ಇವಾಗ ನೋಡಿಕೊಂಡು ಬೇಕು ಅಂದರೆ ನೀರು ಸೇರಿಸ್ಕೋಬೇಕು. ಮತ್ತೆ ಒಂದ್ಸಲ ಮಿಕ್ಸ್ ಮಾಡಿಕೊಂಡು ಮುಚ್ಚಳ ಮುಚ್ಚಿಬಿಟ್ಟು ಒಂದು 10ರಿಂದ 12 ನಿಮಿಷ ಚೆನ್ನಾಗಿ ಕುದಿಸ್ಕೋಬೇಕು ಇದನ್ನು. ಈಗ ಮಸಾಲೆ ಹಾಕಿದ್ದೀವಲ್ಲ ಅದ್ರದ್ದು ಹಸಿ ವಾಸನೆ ಹೋಗಬೇಕು ಅಂತ ಅಷ್ಟೇ. ಇವಾಗ ನೋಡಿ 10ರಿಂದ 12 ನಿಮಿಷ ಕುದಿಸ್ಕೊಂಡಿದ್ದೀನಿ. ಈ ಥರ ಟೆಕ್ಸ್ಚರಲ್ಲಿದೆ ಈಗ ಇದು. ಸ್ವಲ್ಪ ನೀರು ನೀರು ಥರ ಇದ್ರೂ ಪರವಾಗಿಲ್ಲ, ಯಾಕಂದರೆ ಗ್ರೇವಿ ತಣ್ಣಗಾಗ್ತಾ ಆಗ್ತಾ ಗಟ್ಟಿಯಾಗ್ಬಿಡುತ್ತೆ. ಇನ್ನೇನು ಈ ಕುರ್ಮಾನ ಇಳಿಸೋ ಟೈಮಲ್ಲಿ ಕಾಯಿ ಹಾಲು ಮಾಡಿಟ್ಟಿದ್ವಲ್ಲ ಅದನ್ನು ಸೇರಿಸ್ಕೊತಾ ಇದ್ದೀನಿ. ಮತ್ತು ಇದ್ರ ಜೊತೆಗೇ ಸ್ವಲ್ಪ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಗೂ ಪುದೀನ ಸೊಪ್ಪು ಸಣ್ಣಗೆ ಹೆಚ್ಕೊಂಡು ಹಾಕೋತಾ ಇದ್ದೀನಿ. ಲಾಸ್ಟಲ್ಲಿ ಈ ಕಾಯಿ ಹಾಲು, ಪುದೀನ ಸೊಪ್ಪು, ಕೊತ್ತಂಬರಿ ಸೊಪ್ಪು ಮಿಸ್ ಮಾಡ್ದೇ ಹಾಕೋಬೇಕು. ಇದೇ ರುಚಿನ ಡಬಲ್ ಮಾಡೋದು. ಸಾಕು. ಇದೆಲ್ಲ ಹಾಕಿದ್ಮೇಲೆ ಜಾಸ್ತಿ ಕುದಿಸೋದೇನು ಬೇಡ, ಒಂದೇ ಒಂದು ನಿಮಿಷ ಮಿಕ್ಸ್ ಮಾಡ್ಕೊಂಡು ಇಳಿಸ್ಕೊಂಡ್ರೆ ಸಾಕು. ಆಮೇಲೆ ಹೇಳಿದ್ನಲ್ಲ, ಟೆಕ್ಸ್ಚರ್ ಸ್ವಲ್ಪ ನೀರು ನೀರು ಥರ ಇದ್ರೂ ತಣ್ಣಗಾಗ್ತಾ ಆಗ್ತಾ ಇದು ಗಟ್ಟಿ ಬರುತ್ತೆ. ಇವಾಗ ಇದು ರೆಡಿಯಾಗಿದೆ. ಈಗ ಇದನ್ನು ಇಳಿಸ್ಕೊಬಿಡೋಣ. ತುಂಬಾ ರುಚಿಯಾಗಿ ಮದುವೆ ಮನೆ ಸ್ಟೈಲ್ vegetable kurma ರೆಡಿಯಾಗಿದೆ. ಇವತ್ತಿನ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ವಿಡಿಯೋನ ಲೈಕ್ ಮಾಡಿ. Thank you for watching.